ಹಾಯ್ ಎಲ್ಲರಿಗೂ, ಇವತ್ತಿನ ವೀಡಿಯೋಗೆ welcome back. ಇವತ್ತಿನ ವೀಡಿಯೋ ಏನಂದರೆ, ನಾನು ನಿಮಗೆ ನನ್ನ ಟಾಪ್ 3 ಪಾರ್ಟಿ ವೇರ್ ಔಟ್ಫಿಟ್ಸ್ ತೋರಿಸ್ತೇನೆ. ಅದು ವೆಸ್ಟರ್ನ್ ಔಟ್ಫಿಟ್ಸ್. ಸೊ ನಂದು ಟಾಪ್ 3 ತೋರಿಸ್ತೇನೆ ನಾನು ನಿಮಗೆ ಮೂರು ಟೈಪಲ್ಲಿ. ಒಂದು ಬಾಡಿಕಾನ್, ಒಂದು ಜೀನ್ಸ್, ಮತ್ತೊಂದು ಜೀನ್ಸ್ ಟೈಪಲ್ಲಿ, ಮತ್ತೊಂದು ಫುಲ್ ಗೌನ್. ಸೊ ಅದು ಮೂರು ಟೈಪಲ್ಲಿ ಒಂದೊಂದು ಡ್ರೆಸ್ ತೋರಿಸ್ತೇನೆ ನಂದು ಟಾಪ್ 3. ಸೊ ನೀವು ವಿಡಿಯೋ ನೋಡಿ ಎಂಜಾಯ್ ಮಾಡಿ. ಸೊ ಫಸ್ಟ್ ಡ್ರೆಸ್ ಯಾವುದಂದರೆ ಇದು ಒನ್ ಪೀಸ್ ಬಾಡಿಕಾನ್. ಸೊ ಇದನ್ನು ನಿಮಗೆ ಹಾಕಿ ತೋರಿಸ್ತೇನೆ. ಸೊ ಗಾಯ್ಸ್, ಇದುಂಟಲ್ಲ, ಇದದು ಡ್ರೆಸ್ ನಾನೀಗ ತೋರಿಸಿದೆಲ್ಲ ಅದು ಡ್ರೆಸ್ ನಾನು ತೋರಿಸಿದೆಲ್ಲ ಅದು ಇದು ಡ್ರೆಸ್ ನೀವು ನೋಡಿರಬೇಕು, ನಾನು ಕ್ಲಿಪ್ ಹಾಕಿದ್ದೇನೆ. ಇದಕ್ಕೆ ಉಂಟಲ್ಲ, ಇದು ವಿ ನೆಕ್ಕಿಗೆ, ವಿ ನೆಕ್. ಸೊ ಒಮ್ಮೊಮ್ಮೆ ನಾನು ಏನು ಹಾಕೋದಿಲ್ಲ ನೆಕ್ಲೆಸ್ ಏನು, ಒಮ್ಮೊಮ್ಮೆ ಪೇರ್ ಮಾಡ್ತೇನೆ. ಮತ್ತು ಆ್ಯಕ್ಸಸರೀಸ್ ಎಲ್ಲ ಸಿಲ್ವರ್ ಇಲ್ಲಾದರೆ ಗೋಲ್ಡ್ ಹಾಕೋದು, ರಿಂಗ್ಸ್ ಎಲ್ಲ. ಸೊ ಅದೊಂದು ಒಮ್ಮೊಮ್ಮೆ ಫುಲ್ ಬ್ಲ್ಯಾಕ್ ಪೇರ್ ಮಾಡ್ತೇನೆ ಶೂಸ್ ಎಲ್ಲ ಸೇರಿ, ಒಮ್ಮೊಮ್ಮೆ ಮಾಡೋದಿಲ್ಲ. ಮತ್ತೇನೆಂದರೆ ಇದು ಔಟ್ಫಿಟ್ ಉಂಟಲ್ಲ, ನೈಟ್ ಟೈಮಿಗೆ ಯೂಸ್ ಮಾಡೋದು ನಾನು ನೈಟಿಗೆ. ಇದಕ್ಕೆ ಮತ್ತೆ ನಾನು ಹೈ ಹೀಲ್ಸ್ ಪೇರ್ ಮಾಡ್ತೇನೆ. ಇದು ಹೈ ಹೀಲ್ಸ್. ಸೊ ಇದು ಹೀಲ್ಸಿಗೆ ಚೆಂದ ಕಾಣೋದು, ಹೀಲ್ಸ್ ಹಾಕಿದರೆ ಚೆಂದ ಕಾಣೋದು ಇದಕ್ಕೆ. ಸೊ ನಾನು ಹೀಲ್ಸನ್ನು ಇದಕ್ಕೆ ಪೇರ್ ಮಾಡೋದು. ಇನ್ನು ನಾನು ನಿಮಗೆ ನೆಕ್ಸ್ಟ್ ಔಟ್ಫಿಟ್ ತೋರಿಸ್ತೇನೆ. ನೆಕ್ಸ್ಟ್ ಡ್ರೆಸ್ ಯಾವುದಂದರೆ ಇಂಥ ಜೀನ್ಸ್ ಮತ್ತು ಕ್ರಾಪ್ ಟಾಪ್ ಪೇರ್ ಮಾಡೋದು. ಇದು ಯೂಶ್ವಲಿ ಡೇ ಪಾರ್ಟೀಸಿಗೆ, ಡೇ ಟೈಮ್ ಪಾರ್ಟೀಸ್ ಇರ್ತದಲ್ಲ, ಅದಕ್ಕೆ ಹಾಕೋದು. ಜಾಸ್ತಿ ಡೇ ಟೈಮಿಗೆ ಇಂಥ ಡ್ರೆಸ್ಸೇ ಹಾಕೋದು ನಾನು. ನೈಟ್ ಟೈಮಿಗೆ ಮಾತ್ರ ಈ ಟೈಪ್ ಇದು ಡ್ರೆಸ್ ಹಾಕೋದು, ಬಾಡಿಕಾನ್ ಅಂತ. ಸೊ ನಿಮಗೆ ಈಗ ಹಾಕಿ ತೋರಿಸ್ತೇನೆ ಇದನ್ನು. ನೆಕ್ಸ್ಟ್ ಔಟ್ಫಿಟ್ ಇದು ಜೀನ್ಸ್ ಮತ್ತು ಬ್ಲ್ಯಾಕ್ ಟಾಪ್. ಇದುಂಟಲ್ಲ ಟಾಪ್ ನಾನು ಬೇರೆ ಸಹ ಪೇರ್ ಮಾಡ್ತೇನೆ, ಜಸ್ಟ್ ನಿಮಗೆ ತೋರಿಸಲಿಕ್ಕೆ. ಸೊ ಒಮ್ಮೊಮ್ಮೆ ಚೇಂಜಸ್ ಇರ್ತದೆ, ಇದನ್ನೇ ಹಾಕೋದಿಲ್ಲ ನಾನು. ಇದು ಟಾಪ್ 2ಗೆ ಬರ್ತದೆ. ಇದು ನಂದು ಡೇ ಟೈಮ್ಗೆ ಹಾಕುವ ಡ್ರೆಸ್ಸಸ್. ಇದು ಔಟ್ಫಿಟ್ ಉಂಟಲ್ಲ, ನಾನು ಜಾಸ್ತಿ ಹಾಕೋದು ಡೇ ಟೈಮಿಗೆ, ನಾನು ಮೊದಲು ಮೆನ್ಷನ್ ಮಾಡಿದ್ದೇನೆ. ಇದಕ್ಕೆ ನಾನು ಸಿಲ್ವರ್ ಜ್ಯುವೆಲ್ರಿ ಪೇರ್ ಮಾಡೋದು, ಮತ್ತು ಶೂಸ್ ಇಲ್ಲಾಂದರೆ ಸ್ಯಾಂಡಲ್ಸ್ ಹಾಕ್ತೇನೆ. ಇದು ಡ್ರೆಸ್ಸಿಗೆ, ಇದು ಔಟ್ಫಿಟ್ಟಿಗೆ. ಒಮ್ಮೊಮ್ಮೆ ಚೇಂಜಸ್ ಮಾಡ್ತೇನೆ, ಸೇಮ್ ಟು ಸೇಮ್ ಇರೋದಿಲ್ಲ. ಇದಕ್ಕೆ ಲೈಟ್ ಮೇಕಪ್ ಮಾಡೋದು, ಜಾಸ್ತಿ ಮೇಕಪ್ ಮಾಡಲಿಕ್ಕೆ ಹೋಗೋದಿಲ್ಲ. ಹೇರ್ ಒಮ್ಮೊಮ್ಮೆ ಓಪನ್ ಇಡ್ತೇನೆ, ಒಮ್ಮೊಮ್ಮೆ ಟೈ ಮಾಡ್ತೇನೆ ಹೀಗೆ. ಇಂಥ ಜೀನ್ಸ್ ಮತ್ತು ಕ್ರಾಪ್ ಟಾಪ್ಸ್ ಒಳ್ಳೆ ಔಟ್ಫಿಟ್ ಪಾರ್ಟಿ ವೇರಿಗೆ. ಸೊ ಡೇ ಟೈಮಿಗೆ ಬೆಸ್ಟ್ ಇದು. ಅದು ಫಸ್ಟ್ ಔಟ್ಫಿಟ್ಗಿಂತ ಇದು ಡೇ ಟೈಮ್ಗೆ ಬೆಸ್ಟ್. ಈಗ ನಾನು ನಿಮಗೆ ಇನ್ನು ನೆಕ್ಸ್ಟ್ ಔಟ್ಫಿಟ್ ತೋರಿಸ್ತೇನೆ. ನೆಕ್ಸ್ಟ್ ಔಟ್ಫಿಟ್ ಯಾವುದಂದರೆ ಟಾಪ್ ಒನ್ನಲ್ಲಿ ಬರ್ತದೆ ಇಂಥ ಗೌನ್ಸ್. ಇದು ಬೆಸ್ಟ್ ಚಾಯ್ಸ್. ಇದು ಡೇ ಟೈಮಿಗೆ ಸಹ ಒಳ್ಳೆಯದು, ನೈಟ್ ಟೈಮಿಗೆ ಸಹ ಒಳ್ಳೆಯದು. ಇದು ತುಂಬ ಫಂಕ್ಷನ್ಸ್, ಪಾರ್ಟೀಸ್ಗೆಲ್ಲ ಹಾಕ್ಬೋದು, ಇನ್ಕ್ಲೂಡಿಂಗ್ ವೆಡ್ಡಿಂಗ್ಸ್ ಆ್ಯಂಡ್ ಆಲ್. ಇದನ್ನು ನಿಮಗೆ ಈಗ ನಾನು ಹಾಕಿ ತೋರಿಸ್ತೇನೆ. ನೆಕ್ಸ್ಟ್ ಔಟ್ಫಿಟ್ ಯಾವುದಂದರೆ ಇದು. ಇದು ಗೌನ್ ಔಟ್ಫಿಟ್ಸ್. ಇದು ಒನ್ ಪೀಸ್ ಗೌನ್. ಇದು ಬೆಸ್ಟ್ ಚಾಯ್ಸ್ ಆಯಿತಾ. ನೈಟ್ ಟೈಮ್, ಡೇ ಟೈಮ್ ಎರಡಕ್ಕೆ ಸಹ ಇದು ಬೆಸ್ಟ್ ಚಾಯ್ಸ್. ಎಲ್ಲ ಫಂಕ್ಷನ್ಗೆ ಸಹ ಆಗ್ತದೆ ಇಂಥ ಡ್ರೆಸ್, ವೆಡ್ಡಿಂಗ್ಗಿಂತ ಪಾರ್ಟೀಸಿಗೆ. ಸೊ ಇಂಥ ಡ್ರೆಸ್ ಮಸ್ಟ್ ಇರಬೇಕು ಪಾರ್ಟಿ ಔಟ್ಫಿಟ್ಟಿಗೆ. ಗೈಸ್, ಇದು ಔಟ್ಫಿಟ್ ಉಂಟಲ್ಲ, ಬೆಸ್ಟ್ ಚಾಯ್ಸ್ ಪಾರ್ಟಿ ವೇರಿಗೆ. ಯಾವುದು ಫಂಕ್ಷನ್ಗೆ ಸಹ ಆಗ್ತದೆ, ಯಾವುದು ಪಾರ್ಟೀಸಿಗೆ ಸಹ ಆಗ್ತದೆ. ಮತ್ತೇನೆಂದರೆ ಇಂಥ ಗೌನ್ಸ್ ನಿಮಗೆ ಹೇಗೆ ಸಹ ಹಾಕ್ಬೋದು, ಹೇಗೆ ಸಹ ಪೇರ್ ಮಾಡ್ಬೋದು. ಗೋಲ್ಡ್, ಸಿಲ್ವರ್ ಜ್ಯುವೆಲ್ರಿ. ಹೇರ್ ನಾನು ಓಪನ್ನೇ ಬಿಡೋದು, ಟೈ ಮಾಡೋದಿಲ್ಲ. ವಿತ್ ಹೀಲ್ಸ್ ಹಾಕ್ತೇನೆ, ಹೀಲ್ಸ್, ಸ್ಯಾಂಡಲ್ಸ್ ಆಗ್ತದೆ. ನಾನು ಜಾಸ್ತಿ ಹೀಲ್ಸ್ ಯೂಸ್ ಮಾಡೋದು ಇದಕ್ಕೆ. ಸೊ ಇದೊಂದು, ಇದು ಆ್ಯಕ್ಚುಲಿ ಟಾಪ್ ಒನ್ನಿಗೆ ಬರ್ತದೆ ಇದು. ನಾನು ಪಾರ್ಟೀಸಿಗೆಲ್ಲ ಇಂಥ ಟೈಪ್ ಇದೆ ಡ್ರೆಸ್ ಹಾಕೋದು ಆಲ್ಮೋಸ್ಟ್. ಇದು ಎಲ್ಲ ವೆಸ್ಟರ್ನ್ ಡ್ರೆಸ್. ಸೊ ಇದರಲ್ಲಿ ವೆಸ್ಟರ್ನ್ ಡ್ರೆಸ್ ಇರ್ತದೆ. ನಾನು ಹೇಳಿದೆಲ್ಲ, ಇಂಥ ಡ್ರೆಸ್, ಈ ಟೈಪ್ ಇದು ಗೌನ್ಸ್ ಇರ್ತದಲ್ಲ, ಎಲ್ಲ ಫಂಕ್ಷನ್ಗೆ ಆಗ್ತದೆ. ಇದೊಂದು ಪ್ಲಸ್ ಇದ್ರದ್ದು, ಇಂಥ ಗೌನ್ಸ್ ಇದು. ಸೊ ಯಾ, ಇದಿಷ್ಟು ನಂದು ಟಾಪ್ 3 ಔಟ್ಫಿಟ್ಸ್. ಸೊ ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಇನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೇನೆ. ಬಾಯ್ ಬಾಯ್.